ಕೆಲ್ಸ ಮುಗಿಸ್ಕೊಂಡು ನನ್ನ ಪಲ್ಸರ್ ಬೈಕ್ ಮೇಲೆ ಬಂದು ಮನೆ ಮುಂದೆ ಗಾಡಿ ನಿಲ್ಲಿಸಿ ಇಳಿಯೋವಾಗ ನಮ್ಮ ಮನೆಯಿಂದ ಒಂದು ಹುಡುಗಿ ಎದುರುಗಡೆ ಮನೆಗೆ ಹೋದ್ಲು. ಅವಳು ಯಾರು ಅಂತ ನಾನು ಅಷ್ಟು ಗಮನಿಸ್ದೆ ಮನೆ ಒಳಗಡೆ ಹೋದೆ. ಕಾಫಿ ಕುಡಿತಾ ಇರೋವಾಗ ಯಾಕೋ ನನಗೆ ಆ ಹುಡುಗಿಯ ಗೆಜ್ಜೆ ಸದ್ದು ನೆನಪಾಯ್ತು. ಯಾಕೆ ಅಂತ ನನಗೆ ತಿಳಿಲಿಲ್ಲ. ನನ್ನ ಪಾಡಿಗೆ ನಾನು ಲ್ಯಾಪ್ಟಾಪ್ ಮುಂದೆ ಕೂತೆ. ಇನ್ನೊಂದು ದಿನ ಕೆಲಸ ಮುಗಿಸಿ ಬಂದಾಗ ಅವಳು ನಗ್ತಾ ಅಮ್ಮನ್ ಜೊತೆಗೆ ಮಾತಾಡ್ತಾ ಇದ್ಲು. ಆಗ ನಾನು ಅವಳನ್ನ ಗಮನಿಸ್ದೆ. ಅಷ್ಟೇನು ಎತ್ತರ ಇಲ್ಲದೆ ಇದ್ರೂ ನೋಡೋಕೆ ಸುಂದರವಾಗಿದ್ಲು. ದುಂಡು ಮುಖ, ತಿದ್ದಿದಂತಹ ಹುಬ್ಬುಗಳು, ಜಿಂಕೆ ಅಂತಹ ಕಣ್ಣುಗಳು, ತಿಳಿ ಗುಲಾಬಿ ಸಣ್ಣ ತುಟಿಗಳು, ನಕ್ಕಾಗ ಬೀಳೋ ಗುಳಿಕೆನೆ ಚೆಲುವೆ. ಯಾಕೋ ಅವಳನ್ನ ನೋಡ್ತಾನೆ ಇರ್ಬೇಕು ಅನ್ನಿಸ್ತು ನನಗೆ. ಆದ್ರೆ ಅಲ್ಲಿ ಅಮ್ಮ ಇದ್ರು. ಅವರು ಕೂಡ ನನ್ನನ್ನ ತಪ್ಪಾಗಿ ತಿಳಿಬಹುದು ಅಂತ ನನ್ನ ಪಾಡಿಗೆ ನಾನು ನನ್ನ ರೂಮ್ ಸೇರ್ದೆ. ಅವಳು ಹೋದ್ಲೋ ಇಲ್ವೋ ಅಂತ ನನ್ನ ಯೋಚನೆ ಎಲ್ಲ ಅವಳ ಕಡೆಗೆ ಇತ್ತು. ಫ್ರೆಶ್ ಆಗಿ ಬಂದಾಗ ಅಮ್ಮನಿಗೆ ಕಾಫಿ ಬೇಕು ಅಂತ ಕೇಳ್ತಾ ಇದ್ರು ಕೂಡ ನನ್ನ ಕಣ್ಣುಗಳು ಆ ಚಲುವೆಯನ್ನೇ ಹುಡುಕ್ತಾ ಇದ್ವು. ಆದ್ರೆ ಅವಳು ಇರ್ಲಿಲ್ಲ. ನನ್ನ ಮನ್ಸಿಗೆ ತುಂಬಾನೇ ಬೇಸರ ಆಯ್ತು. ನನಗೆ ಆಶ್ಚರ್ಯ, ಅವಳು ಕಾಣಿಸ್ಲಿಲ್ಲ ಅಂದ್ರೆ ನನಗ್ಯಾಕೆ ಬೇಸರ ಆಗ್ಬೇಕು ಅನ್ಕೊಂಡು ಕಾಫಿ ಹಿಡಿದು ಟೆರೆಸ್ ಮೇಲೆ ಹೋದೆ. ಅಲ್ಲಿ ಮತ್ತೆ ಅವಳನ್ನ ನೋಡ್ದೆ. ಒಣಗೋಕೆ ಹಾಕಿದ್ದ ಬಟ್ಟೆಗಳನ್ನ ತೆಗಿತಾ ಇದ್ಲು. ಅವಳನ್ನೇ ಮೈ ಮರೆತು ನೋಡ್ತಾ ನಿಂತೆ. ಅವಳು ನನ್ನ ಕಡೆ ನೋಡಿದ ಕೂಡ್ಲೆ ನಾನು ಬೇರೆ ಕಡೆಗೆ ನನ್ನ ದೃಷ್ಟಿ ಹರಿಸ್ದೆ. ಅವಳ ಮುಖ ಕೆಂಪಾಗಿತ್ತು. ಕೋಪ ಮಾಡ್ಕೊಂಡಿರ್ಬಹುದು ಅನ್ಕೊಂಡು ಬಂದು ನನ್ನ ಕೆಲಸದಲ್ಲಿ ತೊಡಗದೆ. ಹೀಗೆ ಹಲವಾರು ಬಾರಿ ನಮ್ಮ ಮನೆಯಲ್ಲಿ ಅವಳ ಮುಖ ದರ್ಶನವಾಗ್ತಾ ಇತ್ತು. ನಾನು ಬೇಕು ಅಂತಾನೆ ಟೆರೆಸ್ ಮೇಲೆ ಕಾಲ ಕಳೆಯೋದು ಹೆಚ್ಚಾಗಿ ಹೋಯ್ತು. ಅವಳು ಕೂಡ ಅವರ ಟೆರೆಸ್ ಮೇಲೆ ಏನಾದ್ರೂ ಒಂದ್ ಕೆಲಸ ಮಾಡ್ತಾ ಇರ್ತಾ ಇದ್ಲು. ನನ್ನನ್ನ ನೋಡ್ದಾಗ ಒಳಗಡೆಗೆ ಹೋಗ್ತಾ ಇದ್ಲು. ಅವಳಿಗೆ ನನ್ನನ್ನ ನೋಡೋಕೆ ಇಷ್ಟವಿಲ್ವೇನೋ ಅನ್ಕೊಂಡು ನಾನು ಕೂಡ ಕೆಳಗಡೆಗೆ ಬರ್ತಾ ಇದ್ದೆ. ಒಂದು ಭಾನುವಾರ ಮನೆಯಲ್ಲಿ ಅಪ್ಪ ಅಮ್ಮ ಯಾರೂ ಇರ್ಲಿಲ್ಲ. ಯಾರೋ ದೂರದ ನೆಂಟ್ರು ಮದ್ವೆಗೆ ಹೋಗಿದ್ರು. ನನ್ನನ್ನ ಬರೋಕ್ ಹೇಳ್ದಾಗ ಸಿಗೋದು ಒಂದ್ ಭಾನುವಾರ, ನಾನು ರೆಸ್ಟ್ ಮಾಡ್ಬೇಕು, ಬರೋಕ್ ಆಗೋದಿಲ್ಲ ಅಂತ ಹೇಳ್ದೆ. ನಾನು ಬೆಳಗ್ಗೆ ಎದ್ದಾಗ ಹತ್ತು ಗಂಟೆಯಾಗಿತ್ತು. ಅಮ್ಮ ಬೆಳಗ್ಗೆ ಬೇಗ ಎದ್ದು ನನ್ಗಾಗಿ ತಿಂಡಿ ತಯಾರಿಸಿಟ್ಟು ಹೋಗಿದ್ರು. ಸ್ನಾನ ಮಾಡ್ಕೊಂಡ್ ಬಂದು ತಿಂಡಿ ತಿಂತಾ ಇರೋವಾಗ ಕಾಲಿಂಗ್ ಬೆಲ್ ಶಬ್ದ ಆಯ್ತು. ಯಾರು ಅಂತ ಹೋಗ್ ನೋಡಿದ್ರೆ ನನ್ನ ಮನಸ್ಸನ್ನ ಕದ್ದ ಚೆಲ್ವೆ ಒಂದು ಬಾಕ್ಸ್ ಹಿಡಿದು ನಿಂತಿದ್ಲು. ಅವಳಾಗೆ ಕೇಳಿದ್ಲು, ಒಳಗಡೆಗ್ ಬರ್ಬಹುದಾ ಅಂತ. ನಾನು ಹ್ಞೂ ಅಂತ ಅವಳಿಗೆ ಬರೋಕೆ ಪಕ್ಕಕ್ಕೆ ಸರಿದು ಜಾಗ ಮಾಡ್ಕೊಟ್ಟೆ. ಅವಳು ಸೀದಾ ಡೈನಿಂಗ್ ಟೇಬಲ್ ಹತ್ರಕ್ ಬಂದು ಬಾಕ್ಸ್ ಇಟ್ಟು, ಇದ್ರಲ್ಲಿ ಬಿಸಿಬೇಳೆ ಬಾತಿದೆ, ನಿಮ್ಗಿಷ್ಟ ಅಂತ ಆಂಟಿ ಹೇಳಿದ್ರು. ಅವರು ಯಾವ್ದೋ ಫಂಕ್ಷನ್ಗೆ ಹೋಗಿದ್ದಾರೆ ಅಂತ ನನಗ್ ಗೊತ್ತು.
ಅದಕ್ಕೆ ನಿಮ್ಗೋಸ್ಕರ ಇದನ್ನ ಮಾಡ್ಕೊಂಡ್ ತಂದಿದ್ದೀನಿ, ತಿಂದು ಹೇಗಿದೆ ಅಂತ ಹೇಳಿ ಅಂತ ಅಲ್ಲಿ ನಿಲ್ಲದೆ ಹೊರಟೆ ಹೋದ್ಲು. ನನ್ನವಳು ಮಾಡಿದ ತಿಂಡಿ ಅದು ನನಗಾಗಿ. ತಿಂದಾಗ ಅದು ಬಹಳ ರುಚಿ ಅನ್ನಿಸ್ತು. ಅವಳು ತಂದ ಅಷ್ಟು ತಿಂಡಿಯನ್ನ ತಿಂದು ಖಾಲಿ ಮಾಡಿ ಬಾಕ್ಸ್ ತೊಳೆದು ಅವಳಿಗೋಸ್ಕರ ಕಾಯ್ತಾ ಇದ್ದೆ. ಯಾರಾದ್ರೂ ಏನಾದ್ರೂ ತಂದ್ಕೊಟ್ರೆ ಬಾಕ್ಸನ್ನ ಖಾಲಿಯಾಗಿ ಹಿಂದಿರುಗಿಸ್ಬಾರ್ದು, ಅದ್ರಲ್ಲಿ ಏನಾದ್ರೂ ಇಟ್ಕೊಡ್ಬೇಕು ಅಂತ ಅಮ್ಮ ಹೇಳಿದ್ದು ನೆನಪಾಗಿ ನನಗೆ ಇಷ್ಟವಾಗಿದ್ದ ಸ್ವೀಟ್ಸ್ನ ಅದ್ರ ತುಂಬಾ ಇಟ್ಟೆ. ನಂತರ ಅವಳಿಗೋಸ್ಕರ ಕಾದಿದ್ದೆ ಬಂತು. ಆದ್ರೆ ಅವಳಂತೂ ಬರ್ಲಿಲ್ಲ. ಕಾದು ಕಾದು ಸಾಕಾಗ್ ಹೋಗಿ ಮಲ್ಕೊಂಡೆ. ಸಂಜೆ ಮತ್ತೆ ಕಾಲಿಂಗ್ ಬೆಲ್ ಶಬ್ದವಾದಾಗ್ಲೇ ನನ್ಗೆ ಎಚ್ಚರ ಆಗಿದ್ದು. ಆಗ್ಲೇ ಸಮಯ ನಾಲ್ಕು ಗಂಟೆ ಆಗಿತ್ತು. ಅಯ್ಯೋ, ಇಷ್ಟೊತ್ತು ಮಲಗ್ಬಿಟ್ನಾ ಅನ್ಕೊಂಡು ಮುಖ ತೊಳೆದು ಬಾಗ್ಲು ತೆಗ್ದಾಗ ಮತ್ತೆ ಅವಳೇ ಈ ಸಲ ಒಳಗೆ ಬರಬಹುದಾ ಅಂತ ಏನು ಕೇಳಲಿಲ್ಲ. ಒಳಗಡೆಗ್ ಬಂದವಳೆ, ನಾನ್ ಕೊಟ್ಟ ತಿಂಡಿ ಹೇಗಿತ್ತು, ನಿಮ್ಗೆ ಇಷ್ಟ ಆಯ್ತಾ ಅಂತ ಕೇಳಿದ್ಲು. ಆಗ ನಾನು ತುಂಬಾ ಚೆನ್ನಾಗಿತ್ತು, ಒಂದ್ ನಿಮಿಷ ಬಂದೆ ಅಂತ ಹೋಗಿ ಅವಳು ತಂದಿದ್ದ ಡಬ್ಬಿಯನ್ನ ಅವಳಿಗೆ ವಾಪಸ್ ತಂದು ಕೊಟ್ಟೆ. ಅದು ತೂಕ ಇದ್ದಿದ್ದನ್ನ ನೋಡಿ, ಇದೇನಿದು, ನೀವು ತಿಂಡಿ ತಿಂದಿಲ್ಲ ಅನ್ಸುತ್ತೆ, ಬಾಕ್ಸ್ ಇಷ್ಟೊಂದು ತೂಕ ಇದೆ ಅಂತ ಕೇಳಿದ್ಲು. ಅವಳ ಧ್ವನಿಯಲ್ಲಿ ಸಣ್ಣ ನೋವಿನ ಛಾಯೆ. ಅದಕ್ಕೆ ನಾನು ಮೊದ್ಲು ಅದ್ರಲ್ಲಿ ಏನಿದೆ ಅಂತ ತೆಗೆದ್ ನೋಡಿ ಅಂತ ಹೇಳ್ದಾಗ ಅವಳು ಆ ಬಾಕ್ಸ್ನ ಓಪನ್ ಮಾಡಿ ನೋಡಿದ್ಲು. ಆ ಬಾಕ್ಸ್ನಲ್ಲಿದ್ದ ಸ್ವೀಟ್ಸ್ನ ನೋಡಿ ಅವಳ ಕಣ್ಣುಗಳು ಅರಳಿದ್ವು. ಅರೆ, ಇದು ನನ್ಗೆ ತುಂಬಾ ಇಷ್ಟವಾದ ಸ್ವೀಟ್ ಮೈಸೂರ್ ಪಾಕ್ ಅಂತ ನನ್ನ ಮುಂದೆ ಅದನ್ನ ತೆಗೆದು ಬಾಯಿಗಿಟ್ಕೊಂಡ್ಲು. ನನಗೆ ಇಷ್ಟವಾದ ಸ್ವೀಟ್ಸ್ ಕೂಡ ಅವಳಿಗೂ ಕೂಡ ಇಷ್ಟನಾ, ನಮ್ಮಿಬ್ಬರ ಟೇಸ್ಟ್ ಒಂದ ಅಂತ ಮನದಲ್ಲೇ ಅಂದುಕೊಂಡೆ ನಾನು. ಆದ್ರೆ ನಂತರದ ದಿನಗಳಲ್ಲಿ ನಮ್ಮ ಮನೆಯಲ್ಲಿ ಅವಳನ್ನ ನೋಡ್ದಾಗ್ಲೆಲ್ಲ ಒಂದು ಸಣ್ಣ ನಗೆ ಬೀರ್ತಾ ಇದ್ಲು ಅವಳು. ಅಷ್ಟೇ ಹೊರತು ನಾವ್ ಯಾವತ್ತೂ ಭೇಟಿಯಾಗಿ ಮಾತಾಡಿದ್ದೇ ಇಲ್ಲ. ನನ್ನ ಮನಸ್ಸಲ್ಲಿ ಅವಳು ಆಳವಾಗಿ ಬೇರೂರಿದ್ಲು. ನನಗೆ ಅವಳ ಮೇಲೆ ಒಲವಾಗಿತ್ತು. ಅದನ್ನ ಅವಳಿಗೆ ಹೇಳಬೇಕು ಅಂತ ಹಲವಾರು ಸಲ ಪ್ರಯತ್ನ ಪಟ್ರು ಅದು ಆಗ್ಲಿಲ್ಲ. ಒಂದು ದಿನ ಅವಳು ಅಮ್ಮನ್ ಜೊತೆಗೆ ಮಾತಾಡಿ ಹೋಗುವಾಗ ಎದುರಿಗೆ ಸಿಕ್ಕ ನನಗೆ, ನಾನು ನಿಮ್ಮನ್ನ ಭೇಟಿಯಾಗ್ಬೇಕು, ಇವತ್ತು ಸಂಜೆ ಆರು ಗಂಟೆಗೆ ದೇವಸ್ಥಾನ ಹತ್ರಕ್ ಬನ್ನಿ, ನಾನು ಕೂಡ ಬರ್ತೀನಿ ಅಂತ ಹೇಳಿ ಹೋದ್ಲು. ನನ್ನ ಖುಷಿಗಂತೂ ಪಾರವೇ ಇರ್ಲಿಲ್ಲ. ನನ್ನ ಪ್ರೀತಿಯನ್ನ ಹೇಳ್ಕೊಳ್ಳೋಕೆ ಅವಳು ಒಂಟಿಯಾಗಿ ಯಾವತ್ತೂ ಸಿಕ್ಕಿರ್ಲೇ ಇಲ್ಲ. ಆದ್ರೆ ಇವತ್ತು ಅವಳಾಗೆ ಬಂದು ನನ್ನನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿದ್ಲು. ಅವಳು ಕೂಡ ನನ್ನನ್ನ ಇಷ್ಟಪಡ್ತಾ ಇರಬಹುದು, ಅದಕ್ಕೆ ನನ್ನನ್ನ ಭೇಟಿ ಆಗ್ಬೇಕು ಅಂತ ಹೇಳಿದಾಳೆ ಅಂತ ನನ್ನ ಮನದಲ್ಲಿ ಯೋಚನೆಗಳು ಶುರುವಾದ್ವು. ಯಾವಾಗ ಸಂಜೆ ಆಗುತ್ತೋ ಅಂತ, ಯಾವಾಗ ನಾನು ಅವಳನ್ನ ಭೇಟಿ ಮಾಡಿ ಪ್ರೀತಿ ನಿವೇದಿಸ್ಕೊಳ್ತೀನಿ ಅಂತ ಕಾತರದಿಂದ ಕಾಯ್ತಾ ಇದ್ದೆ ನಾನು. ಸರಿಯಾದ ಸಮಯಕ್ಕೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅವಳು ನನಗಿಂತ ಮುಂಚೆಯೇ ಬಂದು ಕಾಯ್ತಾ ಇದ್ಲು. ನೀವು ಬಂದು ತುಂಬಾ ಹೊತ್ತಾಯ್ತಾ ಅಂತ ನಾನು ಕೇಳಿದಾಗ, ಇಲ್ಲ, ಈಗ ಐದ್ ನಿಮಿಷ ಆಯ್ತು ಅಷ್ಟೇ ಅಂತ ಹೇಳಿದ್ಲು. ಸರಿ, ನೀವು ನನ್ನನ್ನ ಬರೋಕ್ ಹೇಳಿದ ವಿಷಯ ಅಂತ ನನಗೆ ಅವಳ ಬಾಯಿಂದ ನನ್ನನ್ನ ಪ್ರೀತಿಸ್ತಾ ಇರೋದನ್ನ ಕೇಳೋ ಕಾತರದಿಂದ ನಾನೇ ಮಾತು ಶುರು ಮಾಡ್ದೆ. ಅಲ್ಲಿ ಹೋಗಿ ಕೂತು ಮಾತಾಡ್ಬಹುದಾ ಅಂತ ಕೇಳಿದ್ಲು ಅವಳು. ನಾನು ಕೂಡ ಸರಿ ಆಯ್ತು ಅಂತ ಹೋಗಿ ಅಲ್ಲಿ ಒಂದು ಕಟ್ಟೆ ಮೇಲೆ ಕೂತೆ. ಅವಳು ನನಗಿಂತ ಮೂರು ಅಡಿ ದೂರ ಕೂತ್ಲು. ನಾನು ಪಕ್ಕ ಕೂತುಕೊಳ್ತಾಳೆ ಅಂತ ಆಸೆ ಪಟ್ಟಿದ್ದ ನನಗೆ ನಿರಾಸೆ ಆಯ್ತು. ಆದ್ರೂ ಅದನ್ನ ತೋರಿಸ್ಕೊಳ್ದೆ, ಭೇಟಿ ಆಗ್ಬೇಕು ಅಂತ ಹೇಳಿದ್ರಲ್ವಾ, ಏನ್ ವಿಷಯ ಅಂತ ಕೇಳ್ದೆ. ಆಗ ಅವಳು, ಅದು ನಾನು ನಿಮ್ಮನ್ನ ನೋಡಿದ ಮೊದಲ ದಿನದಿಂದಲೇ ತುಂಬಾ ಇಷ್ಟಪಟ್ಟಿದ್ದೆ ಅಂತ ಅವಳು ಹೇಳಿದ ಕೂಡ್ಲೆ ನನಗಾದ ಖುಷಿ ಅಷ್ಟಿಷ್ಟಲ್ಲ. ಅಲ್ಲೇ ಅವಳನ್ನ ತಬ್ಬಿ ಮುತ್ತು ಕೊಡ್ಬೇಕು ಅನ್ಸಿದ್ರು ನನ್ನ ಆಸೆನ ಕಷ್ಟಪಟ್ಟು ತಡೆದುಕೊಂಡು, ಹೌದಾ, ನಾನು ನಿಮ್ಗೆ ಅಂತ ಹೇಳ್ತಿರೋವಾಗ್ಲೇ ಅವಳು, ನಾನು ಪೂರ್ತಿ ಮಾತು ಮುಗ್ಸೋವರೆಗೂ ದಯವಿಟ್ಟು ನೀವು ಮಧ್ಯದಲ್ಲಿ ಮಾತಾಡ್ಬೇಡಿ ಅಂತ ಹೇಳಿ ಕೇಳ್ಕೊಂಡ್ಲು. ನನಗೆ ನೀವು ಅಂದ್ರೆ ತುಂಬಾನೇ ಇಷ್ಟ. ಆ ನೆಪದಲ್ಲೇ ನಿಮ್ಮನ್ನ ನೋಡೋಕೆ ದಿನ ಸಂಜೆ ನಿಮ್ಮ ಮನೆಗೆ ಬರ್ತಾ ಇದ್ದೆ. ನೀವು ದಿನ ಟೆರೆಸ್ ಮೇಲೆ ಬರ್ತೀರಾ ಅಂತ ನನಗೆ ಗೊತ್ತಿದ್ದಿದ್ರಿಂದ ನಾನು ಕೂಡ ಏನಾದ್ರೂ ಒಂದು ಕೆಲ್ಸ ಮಾಡ್ಕೊಂಡು ಅಲ್ಲೇ ಇರ್ತಾ ಇದ್ದೆ. ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಕೂಡ ಅನ್ಕೊಂಡೆ ಅಂತ ಅವಳು ಹೇಳ್ತಿದ್ದಾಗ ನಾನು ಮಾತಾಡೋಕೆ ಮಧ್ಯ ಬಾಯಿ ತೆರೆದಾಗ, ಒಂದು ನಿಮಿಷ ನನ್ನ ಮಾತು ಪೂರ್ತಿ ಮುಗಿಲಿ ಅಂತ ಹೇಳಿದ್ಲು ಅವಳು. ನಾನು ಕೂಡ ಸರಿ ಆಯ್ತು ಅಂತ ತಲೆ ಆಡ್ಸಿ ಅವಳು ಹೇಳೋದನ್ನೇ ಕೇಳ್ತಾ ಕೂತೆ. ನಾನು ನಿಮ್ಮನ್ನ ಮದ್ವೆ ಆಗ್ಬೇಕು ಅನ್ಕೊಂಡೆ, ಆದ್ರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಯಾಕೆ ಏನು ಅಂತ ನನ್ನನ್ನ ಕೇಳ್ಬೇಡಿ. ಇವತ್ತು ರಾತ್ರಿ ನಾವು ಮನೆ ಖಾಲಿ ಮಾಡ್ಕೊಂಡು ಇಲ್ಲಿಂದ ಹೊರಟಿದೀವಿ. ಇನ್ನು ಯಾವತ್ತು ನನ್ನ ಮತ್ತೆ ನಿಮ್ಮ ಭೇಟಿ ಸಾಧ್ಯವಿಲ್ಲ. ಹೋಗೋದಕ್ಕೆ ಮುಂಚೆ ನನ್ನ ಮನಸ್ಸಲ್ಲಿ ಇರೋದನ್ನ ನಿಮ್ಗೆ ಹೇಳಬೇಕು ಅನ್ನಿಸ್ತು. ಅದಕ್ಕೆ ನಿಮ್ಮನ್ನ ಭೇಟಿ ಆಗ್ಬೇಕು ಅಂತ ಕೇಳ್ಕೊಂಡೆ. ನೀವು ನನ್ ಮಾತಿಗೆ ಬೆಲೆ ಕೊಟ್ಟು ಬಂದ್ರಿ, ತುಂಬಾ thanks ಅಂತ ಹೇಳಿ ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರಟೆ ಹೋದ್ಲು. ನನಗಂತೂ ಅವಳ ಮಾತುಗಳನ್ನ ಕೇಳಿ ಕಣ್ಣು ತುಂಬಿ ಬಂತು. ನಾನು ಅವಳನ್ನ ಮನಸಾರೆ ಇಷ್ಟಪಟ್ಟಿದ್ದೆ. ಅವಳ ಜೊತೆ ಜೀವನ ನಡೆಸ್ಬೇಕು ಎಂಬ ಆಸೆಗಳನ್ನ ಕನ್ಸುಗಳನ್ನ ಕಟ್ಟಿದ್ದೆ. ಅವಳು ಬಂದು ನನ್ನನ್ನ ಪ್ರೀತಿಸ್ತೀನಿ ಅಂತ ಹೇಳಿದಾಗ ನನ್ನ ಆಸೆ ಕನಸುಗಳೆಲ್ಲ ನೆರವೇರ್ತು ಅನ್ಕೊಂಡೆ. ಆದ್ರೆ ಅವಳು ಆಡಿದ ಮಾತುಗಳು ನನ್ನ ಮನಸ್ಸಿಗೆ ಆಳವಾದ ಗಾಯವನ್ನ ಮಾಡಿತ್ತು. ಅವಳ ಹೆಸರೇ ಅಂತಿಮ.
ಅವಳು ನನ್ನನ್ನ ಪ್ರೀತಿಸ್ತಾ ಇದ್ದಾಳೆ ಅಂತ ಸಂಭ್ರಮಿಸೋ ಮೊದ್ಲೇ ಕಾರಣ ಕೂಡ ಹೇಳದೆ ನನ್ನ ಜೀವನದಿಂದಲೇ ದೂರ ಹೋದ್ಲು. ಅವಳು ನನ್ನನ್ನ ಪ್ರೀತಿಸ್ತಿದ್ದಾಳೆ ಅಂತ ಖುಷಿ ಪಡ್ಲು, ಅವಳು ಇನ್ನೆಂದೂ ನನಗೆ ಸಿಗೋದಿಲ್ಲ ಅಂತ ದುಃಖ ಪಡ್ಲು ತಿಳಿಯದೆ ಅಲ್ಲೇ ಕುಸಿದು ಕುಳಿತೆ. ಅವಳು ಒಮ್ಮೆ ಹಿಂದಿರುಗಿ ನನ್ನ ನೋಡ್ತಾಳೋ ಏನೋ ಅಂತ ಅವಳು ಹೋಗ್ತಾ ಇದ್ದ ಕಡೆಗೆ ನೋಡ್ತಾ ಇದ್ದೆ. ಓಹೋ, ಅವಳು ತಿರುಗಿ ನೋಡ್ಲೇ ಇಲ್ಲ, ಹಾಗೆ ಹೊರಟೇ ಹೋದ್ಲು. ನನ್ನ ಅಪ್ಪಣೆ ಇಲ್ಲದೆ ಕಣ್ಣೀರು ಸುರಿತಾನೆ ಇತ್ತು. ಯಾಕೆ ಹೋದ್ಲು? ಕಾರಣ ಆದ್ರೂ ಹೇಳ್ಬಹುದಿತ್ತು. ಹೋಗೋವಳು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ದು ಯಾಕೆ ಅಂತ ಯೋಚಿಸಿದ್ದೇ ಬಂತು. ಆದ್ರೆ ಉತ್ತರ ಮಾತ್ರ ಸಿಗ್ಲಿಲ್ಲ. ಸಾಕು ಅನ್ನುವಷ್ಟು ಅತ್ತು ಅಲ್ಲಿಂದ ಮನೆಗೆ ಹೋದೆ. ಆಗ್ಲೇ ರಾತ್ರಿ ಒಂಬತ್ತು ಗಂಟೆ ಮೇಲೆ ಆಗಿತ್ತು. ಅಮ್ಮ ನನ್ ಮುಖ ನೋಡಿ, ಆದಿ ಎಲ್ ಹೋಗಿದ್ದೆ, ಯಾಕೆ ನಿನ್ನ ಕಣ್ಣೆಲ್ಲ ಇಷ್ಟೊಂದು ಕೆಂಪಾಗಿದೆ? ನೋಡು ಆದಿ, ಎದುರು ಮನೆಯವರು ಮನೆ ಖಾಲಿ ಮಾಡ್ಕೊಂಡು ಹೋದ್ರು, ನಿನ್ನನ್ನ ಕೂಡ ಕೇಳಿದ್ರು, ಆದ್ರೆ ನೀನು ಇಲ್ಲಿ ಇರ್ಲಿಲ್ಲ. ಎಲ್ಲಿಗ್ ಹೋಗ್ತಾ ಇದ್ದೀರಿ ಅಂತ ನಾನು ಅಂತಿಮನ ಎಷ್ಟೇ ಕೇಳಿದ್ರು ಕೂಡ ಅವಳು ಎಲ್ಲಿಗ್ ಹೋಗ್ತಾ ಇದ್ದೀವಿ ಅಂತ ಹೇಳಲೇ ಇಲ್ಲ. ನನ್ನನ್ನ ತಬ್ಬಿ ಅತ್ತು ಕ್ಷಮಿಸ್ಬಿಡಿ ಅಂತ ಕೇಳಿ ಹೊರಟೆ ಹೋದ್ಲು ಕಣೋ, ಯಾಕೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಕಣೋ ಆದಿ ಅಂತ ಒಳಗಡೆಗೆ ಹೋಗ್ತಾರೆ ಅವನ ತಾಯಿ. ನಿನ್ ಮಗನನ್ನ ದುಃಖದ ಕೂಪಕ್ಕೆ ತಳ್ಳಿ ಹೋಗಿದ್ದಾಳೆ, ಅದಕ್ಕೆ ನಿನ್ ಹತ್ರ ಕ್ಷಮೆ ಕೇಳಿದಾಳೆ ಅಂತ ಮನದಲ್ಲೇ ಹೇಳ್ಕೊಂಡು ತನ್ನ ರೂಮ್ ಸೇರ್ದೆ. ನನ್ನ ತಲೆಯಲ್ಲಿ ಅಂತಿಮ ಹೇಳಿದ್ದೆ ಕೊರಿತಾ ಇತ್ತು. ಕಾರಣ ಹೇಳ್ದೆ ಬಿಟ್ಟು ಹೋಗುವಂತಹದ್ದು ಏನಿದೆ? ನನ್ನ ಹತ್ರ ಹೇಳ್ಕೊಳ್ಳೋಕಾಗದೆ ಇರುವಂತಹ ಕಾರಣ ಇರಬಹುದಾ? ಅದು ತಿಳಿದ್ರೆ ನನಗೆ ಇನ್ನೂ ಹೆಚ್ಚು ನೋವಾಗತ್ತೆ ಅಂತ ನನ್ನನ್ನ ಬಿಟ್ಟು ಹೋಗಿರಬಹುದು ಅಂತ ಯೋಚಿಸ್ತಾ ಇದ್ದೆ. ಹೌದು, ಹೀಗೆ ಆಗಿರ್ಬೇಕು, ಇಲ್ಲ ಅಂದ್ರೆ ಅವಳು ನನ್ನನ್ನ ಬಿಟ್ಟು ಹೋಗೋದು ಸಾಧ್ಯವೇ ಇಲ್ಲ ಅನ್ಕೊಂಡು ನನಗ್ ನಾನೇ ಸಮಾಧಾನ ಮಾಡ್ಕೊಂಡೆ. ಕೆಲ್ಸ ಮುಗಿಸ್ಕೊಂಡು ಬರುವಾಗ ಅವಳು ಎಲ್ಲಾದ್ರೂ ಕಾಣಿಸ್ತಾಳ ಅಂತ ಊರೆಲ್ಲ ಸುತ್ಕೊಂಡು ಬರ್ತಾ ಇದ್ದೆ. ಮನೆಗ್ ಬಂದಾಗ ಅವಳು ಅಮ್ಮನ್ ಜೊತೆಗೆ ನಗ್ತಾ ಮಾತಾಡ್ತಾ ಇದ್ದಿದ್ದು ನನ್ನ ಕಣ್ ಮುಂದೆ ಹಾಗೆ ಬರ್ತಾ ಇತ್ತು. ದುಃಖ, ಎದೆಯಲ್ಲಿ ಸಂಕಟ, ಯಾರಿಗೂ ಹೇಳ್ಕೊಳ್ಳೋಕಾಗದೇ ಇರೋ ಪರಿಸ್ಥಿತಿ. ಅವಳು ಮತ್ತೆ ಬರ್ತಾಳೇನೋ ಅನ್ನೋ ಆಸೆಯಿಂದ ದಿನಾ ಸಂಜೆ ನಾವು ಕೊನೆಯದಾಗಿ ಭೇಟಿಯಾದ ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ನಿನ್ನ ಅಂತಿಮ ನನ್ನ ಚಿನ್ನವನ್ನ ಮತ್ತೆ ನನ್ನ ಬಾಳಿಗೆ ಕಳಿಸು ಅಂತ ದಿನ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೆ. ಅವಳಿಗೋಸ್ಕರ ದೇವಸ್ಥಾನದಲ್ಲಿ ಕಾದಿದ್ದೆ ಬಂತೆ ವಿನಃ ಅವಳು ಅಲ್ಲೆಲ್ಲೂ ಕಾಣಿಸ್ಲೇ ಇಲ್ಲ.
ಹೀಗೆ ಒಂದು ವರ್ಷ ಕಳೀತು. ಅವತ್ತು ನನ್ನ ಹುಟ್ಟುಹಬ್ಬ. ಅಮ್ಮನ ಬಲವಂತಕ್ಕೆ ವಿಧಿ ಇಲ್ದೆ ಅವತ್ತು ಬೇರೆ ದೇವಸ್ಥಾನಕ್ಕೆ ಹೋದೆ ಅಮ್ಮನ ಜೊತೆ. ಆ ದೇವರ ಮಹಿಮೆಯೋ ಏನೋ, ನನ್ನ ಚಿನ್ನ, ನನ್ನ ಅಂತಿಮ ನನ್ನ ಕಣ್ಣಿಗ್ ಬಿದ್ಲು. ಯಾಕೋ ತುಂಬಾ ಸೊರಗ್ ಹೋಗಿರೋ ಹಾಗೆ ಕಾಣ್ತಾ ಇದ್ಲು. ಅವಳು ಅವ್ರ ಅಮ್ಮನ್ ಜೊತೆಗೆ ಹೊರಗಡೆ ಹೋಗೋದನ್ನ ನೋಡ್ದೆ. ದೇವರಿಗೆ ನಮಸ್ಕಾರ ಮಾಡಿ ಒಂದು thanks ಹೇಳಿ ಅವಳ ಹಿಂದೆನೆ ಓಡ್ದೆ. ಅವರು ಆಟೋ ಹಿಡಿದು ಹೊರಟ್ರು. ನಾನು ಕೂಡ ಅವರನ್ನೇ ಹಿಂಬಾಲಿಸ್ದೆ. ಅವರು ಎಲ್ಲಿ ಇರೋದು ಅನ್ನೋದು ತಿಳಿತು. ಅದೇ ಖುಷಿಯಲ್ಲೇ ವಾಪಸ್ ಕೂಡ ಬಂದೆ. ಆದ್ರೆ ಅಮ್ಮನಿಂದ ಮಂಗಳಾರತಿನೇ ಆಯ್ತು. ಆದ್ರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಸಂಜೆ ಅವಳ ಮನೆಗ್ ಹೋಗ್ಬೇಕು ಅನ್ಕೊಂಡು ಮತ್ತೆ ದೇವ್ರಿಗೆ thanks ಹೇಳ್ದೆ. ಸಂಜೆ ಅವರ ಮನೆಗ್ ಹೋದಾಗ ಎಲ್ಲ ಮನೆಯಲ್ಲೇ ಇದ್ರು. ನನ್ನನ್ನ ನೋಡಿ ಅವರಮ್ಮ ನನ್ನನ್ನ ಆದರದಿಂದ ಬರಮಾಡ್ಕೊಂಡ್ರು. ಕಾಫಿ ಕುಡಿದ ನಂತರ ತಾನು ಬಂದಿರೋ ಉದ್ದೇಶವನ್ನ ಹೇಳ್ದೆ. ಅವರ ಅಪ್ಪ ಅಮ್ಮನಿಗೆ ಕಣ್ಣಲ್ಲಿ ನೀರ್ ಬಂತು ನನ್ ಮಾತನ್ನ ಕೇಳಿ. ಆದ್ರೆ ಯಾಕೆ ಅಂತ ನನಗ್ ಮಾತ್ರ ತಿಳಿಲಿಲ್ಲ. ಅವಳು ನನ್ನನ್ನ ಮದ್ವೆ ಆಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವಳ ರೂಮ್ ಸೇರ್ಬಿಟ್ಲು. ಅವರ ಅಪ್ಪ ಅಮ್ಮ ಕೂಡ ಯಾಕೆ ಅವಳು ಹಾಗ್ ಮಾಡಿದ್ಲು ಅಂತ ಕಾರಣ ತಿಳಿಸ್ದಾಗ ಸಿಡಿಲು ಬಡ್ದಂತಾಗಿತ್ತು ನನಗೆ. ನನ್ನ ಅಂತಿಮ ನನಗೋಸ್ಕರ ನನ್ನನ್ನ ಬಿಟ್ಟು ಬಂದ್ಲಾ? ಅವರ ಅಪ್ಪ ಅಮ್ಮನ ಹತ್ರ ಕೇಳಿ ಅವಳ ರೂಮಿಗೆ ಹೋದೆ. ಆದ್ರೆ ಅವಳಿನ್ನೂ ಅಳ್ತಾನೆ ಇದ್ಲು. ಯಾಕೆ ಹೀಗ್ ಮಾಡ್ದೆ ನನಗೆ, ಹೀಗಾಗಿದೆ ಆದಿ ಅಂತ ಒಂದ್ ಮಾತು ಹೇಳ್ಬೋದಿತ್ತು ಅಲ್ವಾ ಅಂತ ನಾನು ಅವಳನ್ನ ಕೇಳಿದಾಗ, ಹೇಗ್ ಹೇಳಿ ಆದಿ, ನನಗೆ ಓವರಿಯನ್ ಕ್ಯಾನ್ಸರ್ ಇದೆ, ಅದು ಸೆಕೆಂಡ್ ಸ್ಟೇಜ್, ಗರ್ಭಕೋಶನೇ ತೆಗಿಬೇಕು, ಇಲ್ಲ ಅಂದ್ರೆ ಕ್ಯಾನ್ಸರ್ ದೇಹ ಪೂರ್ತಿ ಹರಡಿ ನಾನು ಸಾಯಬಹುದು. ಅಪ್ಪ ಅಮ್ಮನಿಗೆ ನಾನು ಒಬ್ಳೆ ಮಗಳು, ನನ್ನನ್ನ ಉಳಿಸ್ಕೊಳ್ಳೋದಕ್ಕೆ ಬೇರೆ ದಾರಿ ಕಾಣದೆ ಗರ್ಭಕೋಶವನ್ನ ತೆಗ್ಸೋಕೆ ನಿರ್ಧರಿಸಿದ್ರು. ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಒಬ್ನೇ ಮಗ, ಅವರಿಗೂ ಮೊಮ್ಮಕ್ಳನ್ನ ನೋಡ್ಬೇಕು, ಅವ್ರ ಜೊತೆಗೆ ಆಡ್ಬೇಕು ಅಂತ ಆಸೆ ಇರತ್ತೆ, ನಿಮ್ಗೂ ಅಪ್ಪ ಅಂತ ಕರೆಸ್ಕೊಳ್ಳೋ ಆಸೆ ಇರತ್ತೆ. ಆದ್ರೆ ನಿಮ್ಮ ಆಸೆನ ನೆರವೇರ್ಸೋಕೆ ನಾನು ಅಶಕ್ತಳು. ಅಲ್ಲೇ ಇದ್ರೆ ಎಲ್ಲಿ ನಿಮ್ಗೆ ನಿಜ ಎಲ್ಲ ಗೊತ್ತಾಗುತ್ತೋ ಅಂತ ಅಲ್ಲಿಂದ ಇಲ್ಲಿಗ್ ಬಂದ್ವಿ. ಆದ್ರೆ ನಿಮ್ಗೆ ನನ್ನ ಪ್ರೀತಿಯನ್ನ ಹೇಳ್ಬೇಕು ಅನ್ಸಿ ನಿಮ್ಮನ್ನ ಬಿಟ್ಟು ಬರೋವಾಗ ನನ್ನ ಪ್ರೀತಿ ಹೇಳ್ಕೊಂಡು ತಪ್ಪು ಮಾಡ್ದೆ, ನಿಮ್ಗೆ ನೋವು ಕೊಟ್ಬಿಟ್ಟೆ, ನನ್ನನ್ನ ಕ್ಷಮಿಸ್ಬಿಡಿ ಅಂತ ಅಳ್ತಾ ಬೇಡ್ಕೊಂಡ್ಲು. ಆಗ ನಾನು ಅವಳ ಕೈ ಹಿಡಿದು, ನಿನ್ನಲ್ಲಿ ನನ್ನದೊಂದೇ ಬೇಡಿಕೆ, ನಿನ್ನನ್ನ ಕಾಯೋ ಅಪ್ಪನಾಗಿ, ಭರವಸೆ ನೀಡೋ ಅಣ್ಣನಾಗಿ, ಕಾಡುವ ತಮ್ಮನಾಗಿ, ಸಲಹೋ ತಾಯಿಯಾಗಿ, ನಿನ್ನ ಜೊತೆ ಇರೋ ಅಕ್ಕನಾಗಿ, ಗೋಳು ಕೊಡೋ ತಂಗಿಯಾಗಿ, ತುಂಟಾಟಗಳಿಂದ ಪೀಡಿಸೋ ನಿನ್ನ ಪ್ರೇಮಿಯಾಗಿ, ನಿನ್ನ ಕಷ್ಟ ಸುಖದಲ್ಲಿ ಹೆಗಲಾಗೋ ನಿನ್ನ ಗಂಡನಾಗಿ, ಸದಾ ನಿನ್ನ ಜೊತೆ ಇರುವೆ, ಕಾಡಿಸುವೆ, ಪ್ರೀತಿಸುವೆ, ಮುದ್ದಿಸುವೆ, ಕಣ್ರೆಪ್ಪೆಯಂತೆ ಜೋಪಾನ ಮಾಡುವೆ. ನೀನೇ ನನ್ನ ಮೊದಲ ಮಗು, ಬಂದ್ಬಿಡೆ ನನ್ನ ಜೀವನಕ್ಕೆ ಅಂತ ಕೇಳ್ಕೊಂಡೆ. ನನ್ನ ಮಾತನ್ನ ಕೇಳಿದ ನನ್ನವಳು ನನ್ನನ್ನ ಬಿಗಿದಪ್ಪಿ ಇಷ್ಟು ದಿನಗಳು ಅವಳಲ್ಲಿ ಎಪ್ಪುಗಟ್ಟಿದ್ದ ದುಃಖವನ್ನ ಹೊರಹಾಕಿದ್ಲು. ನಾನು ಅವಳ ತಲೆ ನೇವರಿಸ್ತಾ ಕೂತೆ. ಅವಳು ಅತ್ತು ಅತ್ತು ಸಮಾಧಾನ ಆದ್ಮೇಲೆ ನನ್ನನ್ನ ನಿಮ್ ಮನೆಯಲ್ಲಿ ಒಪ್ಕೊಳ್ತಾರಾ ಅಂತ ಕೇಳಿದ್ಲು. ಒಪ್ಸೋ ಜವಾಬ್ದಾರಿ ನನ್ನದು ಅನ್ನೋ ಭರವಸೆಯನ್ನ ಕೊಟ್ಟೆ. ನನ್ನ ಭರವಸೆಯಿಂದ ಚಂದದ ನಗು ಸೂಸಿದ್ಲು ಅವಳು. ಚಂದನ ಬೇಗ ಬಾ ಅಂತ ಅಂತಿಮ ಕರೀತಾ ರೂಮ್ ಒಳಗಡೆ ಬಂದ್ಲು. ಅಂತಿಮ ಯಾಕವಾಗಿಂದ ಚಂದುನ ಕರಿತಿದ್ಯಾ ಅಂತ ನಾನ್ ಕೇಳ್ದಾಗ, ಆದಿ ಚಂದು ಬಂದ್ಲಾ, ಅವಳಿಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾಳೆ ಅಂತ ಅಂತಿಮ ಹೇಳ್ದಾಗ ನಾನು ಇಲ್ಲ ಅವಳು ಬಂದಿಲ್ಲ ಬಿಡು, ಮಗುಗೆ ಇಷ್ಟ ಇಲ್ಲ ಅನ್ಸತ್ತೆ ಅಂತ ಹೇಳಿದಾಗ, ಆದಿ ಇವತ್ತು ಅವಳ ಹುಟ್ಟು ಹಬ್ಬ, ತಲೆಗೆ ಎಣ್ಣೆ ಹಾಕಿ ಸ್ನಾನ ಮಾಡಿಸ್ಬೇಕು, ಬನ್ನಿ ನೀವು ಕೂಡ ಹುಡ್ಕಿ ಅಂತ ನಾನು ಹೊದ್ದಿದ್ದ ಬೆಡ್ಶೀಟ್ ಎಳೆದ್ಲು. ಅಷ್ಟ್ರಲ್ಲೇ ನನ್ನ ಮಗಳು ನನ್ನ ಎದೆ ಮೇಲೆ ಮುಖ ಮುಚ್ಚಿ ಮಲಗಿದ್ಲು. ಆದಿ ಚಂದು ಇಲ್ಲೇ ಇದ್ದಾಳೆ, ಗೊತ್ತಿದ್ದು ಏನು ಗೊತ್ತಿಲ್ಲ ಅಂತ ಸುಳ್ಳು ಹೇಳ್ತೀರಾ, ಚಂದು ಬಾ ಸ್ನಾನ ಮಾಡು ಅಂತ ಅಂತಿಮ ಹೇಳ್ತಾ ಇದ್ರೆ ನಮ್ಮ ಮಗಳು ಅಮ್ಮ ನಂಗೆ ಸ್ನಾನ ಬೇಡ ಅಮ್ಮ ಅಂತ ಮುದ್ದಾಗಿ ನುಡ್ದಿದ್ಲು. ಆದ್ರೂ ನನ್ನವಳು ನನ್ನ ಮಗಳನ್ನ ಪೂಸಿ ಹೊಡೆದು ಕರ್ಕೊಂಡು ಹೋದ್ಲು. ಏನಿದು ನಮಗೆ ಮಗು ಅನ್ಕೊಂಡ್ರಾ? ಅವಳು ನಮ್ಮ ದತ್ತು ಮಗಳಾದ್ರೂ ಸ್ವಂತ ಮಗಳೇ. ಅಪ್ಪ ಅಮ್ಮ ಕೂಡ ಅಂತಿಮನ ಸೊಸೆ ಮಾಡ್ಕೊಳ್ಳೋಕೆ ಒಪ್ಪಿ ನಮ್ಮ ಮದುವೆ ಮಾಡಿದ್ರು. ಅಪ್ಪ ಅಮ್ಮ ಅಂತ ನಮ್ಮ ಚಂದನದ ಗೊಂಬೆ ರೆಡಿಯಾಗಿ ಬಂದ್ಲು. ದೇವಸ್ಥಾನಕ್ಕೆ ಹೊರಟ್ವು ಎಲ್ರು. ಅದೇ ದೇವಸ್ಥಾನ ನನ್ನ ಅಂತಿಮ ಮತ್ತೆ ನನಗೆ ಸಿಕ್ಕಿದ ದೇವಸ್ಥಾನ, ನನ್ನ ಪ್ರೀತಿ ನನಗೆ ಮರಳಿ ಸಿಗೋ ಹಾಗೆ ಮಾಡಿದ ದೇವಸ್ಥಾನ. ಕತೆ ಮುಗೀತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.